Hi, hello friends, welcome back.
ಫಸ್ಟೂ ಮಾಡ್ಕೊಬೋದು. ಎಮರ್ಜೆನ್ಸಿಗೆ ಏನೂ ಇರಲ್ಲ ಮನೆಯಲ್ಲಿ, ಸಡನ್ನಾಗಿ ಏನಾದರೂ ಚಿತ್ರಾನ್ನ ವೆರೈಟಿ ಡಿಫ್ರೆಂಟಾಗಿ ಚಿತ್ರಾನ್ನ ಮಾಡಬೇಕು ಅಂತಂದರೆ ಈ ಥರ ಮಾಡಿ ಮನೆಯವ್ರಿಗೆಲ್ಲ ಕೊಟ್ಟರೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಚಿತ್ರಾನ್ನ ಎಲ್ಲರಿಗೂ ಇಷ್ಟ ಆಗುತ್ತೆ. ಲಾಸ್ಟಿಗೆ ಗಾರ್ನಿಷಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಇನ್ನೂ ಸೂಪರಾಗಿರುತ್ತೆ ಫ್ರೆಂಡ್ಸ್. ಒಮ್ಮೆ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ friends. Thanks for watching my channel. ಇದೇ ರೀತಿ ಸಪೋರ್ಟ್ ಮಾಡಿ. ನೀವು ಈ ಮೆಣಸಿನ ಚಿತ್ರಾನ್ನ ಮಾಡಿ ಹೇಳಿ ನನಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. Thanks for watching.
Friends, ಒಂದು ಸಣ್ಣದ ಕಿವಿ ಮಾತು ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕಂತ ಇದ್ದೀನಿ. ಈಗೋ ಅಂತಂದರೆ ಮೂರೇ ಮೂರು ಅಕ್ಷರ, ಆದರೆ ಮನುಷ್ಯನ ಜೀವನ ರಿಲೇಷನ್ಶಿಪ್ ಅಂತ ಇದೆಯಲ್ಲ, ಅದನ್ನು ಹಾಳು ಮಾಡೋದೇ ಈಗೋ. ಹಾಗಾಗಿ ನಾವು ಈಗೋ ಬಿಟ್ಟು ಜೀವನದಲ್ಲಿ ನಡೆದ್ರೆ ನಮ್ಮ ಎಲ್ಲ ರೀತಿಯಲ್ಲೂ ಸಕ್ಸಸ್ ಸಿಗುತ್ತೆ ಹಾಗೂ ನಮ್ಮ ಜೀವನ ತುಂಬ ಸುಂದರವಾದ ಬದುಕು ನಮಗೆ ಜೀವನದಲ್ಲಿ ಸಿಗುತ್ತೆ. ನಾವು ಈಗೋ ಬಿಟ್ಟು ನಡಿಬೇಕು ಫ್ರೆಂಡ್ಸ್.